ಪ್ರತಿ ವರ್ಷದಂತೆ ಈ ವರ್ಷವೂ ಕುಂದಗೋಳದಿಂದ ಶ್ರೀ ಉಳವಿ ಚೆನ್ನಬಸವೇಶ್ವರ ಕ್ಷೇತ್ರದವರೆಗೆ ಪಾದಯಾತ್ರೆಯನ್ನು ಕೈಗೊಂಡಿದ್ದು, ಕಲ್ಯಾಣಪುರ ಮಠದ ಅಭಿನವ ಶ್ರೀ ಬಸವಣ್ಣಜ್ಜನವರ ನೇತೃತ್ವದಲ್ಲಿ ನೂರಾರು ಜನ ಭಕ್ತರು ಹಾಗೂ ಯುವಕರು ಪಾದಯಾತ್ರೆಗೆ ಕೈಗೊಂಡಿದ್ದು, ಕಳೆದ ಹತ್ತು ವರ್ಷಗಳಿಂದಲೂ ಉಳವಿ ಕ್ಷೇತ್ರಕ್ಕೆ ಲೋಕ ಕಲ್ಯಾಣಾರ್ಥವಾಗಿ ಪಾದಯಾತ್ರೆ ಮಾಡ್ತಾ ಇದ್ದೇವೆ ಎಂದು ಪೂಜ್ಯರು ತಿಳಿಸಿದರು.
ಹರ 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 ಮಹಾದೇವ್. ಬಸವೇಶ್ವರ ಮಹಾರಾಜ್ ಕಿ ಜೈ. ಉಳವಿ ಚನ್ನ ಬಸವೇಶ್ವರ ಮಹಾರಾಜ್ ಕಿ ಜೈ. ಕಲ್ಯಾಣಪುರ ಬಸವೇಶ್ವರ ಮಹಾರಾಜ್ ಕಿ ಜೈ. ಹರ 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 ಮಹಾದೇವ್. ಅಡಕೇಶ್ವರ ಮಡಕೇಶ್ವರ ಉಳವಿ ಚನ್ನ ಬಸವೇಶ್ವರ ಬಹುಪರ. ಅಲ್ಲಿ ಹೊಂಟಾರ. ಪ್ರಥಮದಲ್ಲಿ ಬಸವಣ್ಣಜ್ಜನವರನ್ನೇ ನನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿ ಕುಂದಗೋಳ ಕಲ್ಯಾಣಪುರ ಮಠದಿಂದ ಹತ್ತನೇ ವರ್ಷದ ಉಳವಿಯ ಪಾದಯಾತ್ರೆ ನಾವು ಹೊರಡ್ತಾ ಇದ್ದೇವೆ. ಮುಂಜಾನೆ ಆರೂವರೆ ಸಮಯಕ್ಕೆ ಬಿಟ್ಟು ಇವತ್ತಿನ ದಿವಸ ಇಲ್ಲೇ ಈ ಕ್ಷಣ ಆ, ತಡಸದ ರೇಣುಕಾಚಾರ್ಯ ಒಂದು ಮಂದಿರದಲ್ಲಿ ನಾವೆಲ್ಲ ಇಲ್ಲಿ ಇದ್ದೇವೆ. ಪಾದಯಾತ್ರೆ ಹತ್ತನೇ ವರ್ಷಕ್ಕೆ ನಾವು ಹೋಗ್ತಾ ಇದ್ದೇವೆ. ಪ್ರತಿ ವರ್ಷನೂ ಕೂಡ ಯಾತಕ್ಕಾಗಿ ಹೋಗ್ತಾ ಇದ್ದೇವೆ ಅಂದ್ರೆ ನಾಡಿನ ನಾಡಿನಲ್ಲಿರುವಂಥ ರೈತರಿಗೆ, ಯೋಧರಿಗೆ, ಎಲ್ಲ ಭಕ್ತರಿಗೆ ಒಳ್ಳೇದಾಗ್ಲಿ, ಅವರಿಗೆಲ್ಲ ಬಂದಿರುವಂಥ ಕಷ್ಟಗಳು ದೂರ ಆಗಲಿ, ನಾಡಿನೊಳಗಿರುವಂಥ ರೈತರಿಗೆ ಮಳೆ ಬೆಳೆ ಸಮೃದ್ಧವಾಗಲಿ ಅನ್ನುವಂಥ ಒಂದು ದ್ಯೋತಕವಾಗಿ, ಲೋಕ ಕಲ್ಯಾಣಾರ್ಥಕವಾಗಿ ಈ ಪಾದಯಾತ್ರೆಯನ್ನು ನಾವು ಮಾಡ್ತಾ ಇದ್ದೇವೆ. ಬಹಳಷ್ಟು ಪವಿತ್ರವಾಗಿರುವಂಥ ಒಂದು ಕ್ಷೇತ್ರ ಇದು. ಏಕೆ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಕ್ರಾಂತಿ ಆದಂಥ ಸಂದರ್ಭದಲ್ಲಿ ಎಲ್ಲ ಶರಣರು ತಮ್ಮ ತಮ್ಮ ವಚನದ ತಾಡೋಲೆಗಳನ್ನು ಹೊತ್ತುಕೊಂಡು, ಶಕ್ತಿ ಮೀರಿ ತಾಡೋಲೆಗಳನ್ನು ಹೊತ್ತುಕೊಂಡು ಅವನ ಅವರ ಒಂದೊಂದು ಕ್ಷೇತ್ರಗಳಲ್ಲಿ ಹೋಗಿ ಅವರ ಅವನ ವಚನ ಸಾಹಿತ್ಯವನ್ನು ಉಳಿಸುವಂಥ ಒಂದು ಅದ್ಭುತ ಕಾರ್ಯವನ್ನು ಮಾಡ್ತಾ ಇದ್ದರು. ಅದರ ಅದರಲ್ಲಿ ವಿಶೇಷವಾಗಿ ಉಳವಿಯ ಚನ್ನಬಸವಣ್ಣನವರು ಬಹಳ ಕ್ರಾಂತಿ ಪುರುಷರು. ಆ ಪುಣ್ಯಾತ್ಮ ಬಸವಣ್ಣ ಚನ್ನಬಸವಣ್ಣನವರು ತಾಡೋಲೆಗಳನ್ನು ಹೊತ್ತುಕೊಂಡು ಉಳವಿಯ ಒಂದು ಕ್ಷೇತ್ರಕ್ಕೆ ಬಂದು ಅಷ್ಟೋ ದೂರ ಇದ್ರೂ ಕೂಡ ಇವತ್ತೊಂದು ದಿವಸ ಜನರು ಲಕ್ಷೋಪಲಕ್ಷ ಜನ ಆ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ತಾರಪ್ಪ ಅಂದ್ರೆ ಆ ಚನ್ನಬಸವಣ್ಣವರ ಒಂದು ಶಕ್ತಿ, ಮಹಾತ್ಮ ಬಸವಣ್ಣನವರ ಶಕ್ತಿ ಅನ್ನುವಂಥದ್ದನ್ನು ನಾವೆಲ್ಲ ಇಲ್ಲಿ ತಿಳ್ಕೊಳ್ಬೇಕಾಗುತ್ತೆ. ಅವ ಅವರ ಸಮಕಾಲೀನ ಎಲ್ಲ ಶರಣರು ಹಲವಾರು ನಾಡಿನಾದ್ಯಂತ ಸಂಚರಿಸಿ ಭಕ್ತರ ಉದ್ಧಾರಕ್ಕಾಗಿ, ಜನರ ಉದ್ಧಾರಕ್ಕಾಗಿ, ನಾಡಿನ ಒಳಿತಿಗಾಗಿ ಒಂದಿಷ್ಟು ವಚನ ಸಾಹಿತ್ಯವನ್ನು ಉಳಿಸುವಂಥ ಮಹತ್ವದ ಕಾರ್ಯವನ್ನು ಮಾಡುತ್ತಾ ಇದ್ದರು. ಅಂತಹ ಉಳವಿ ಚನ್ನಬಸವೇಶ್ವರರ ಪಾದಯಾತ್ರೆ ಹೋಗೋದ್ರ ಮೂಲಕವಾಗಿ ಲೋಕಕ್ಕೆ ಒಳ್ಳೆಯದಾಗಲಿ, ನಾಡಿಗೆ ಒಳ್ಳೆಯದಾಗಲಿ ಅನ್ನುವಂಥ, ರೈತನಿಗೆ ಸಮೃದ್ಧ ಮಳೆ ಬೆಳೆ ಬರಲಿ ಅನ್ನುವಂಥ ಕಾರಣಕ್ಕಾಗಿ ನಾವು ಪಾದಯಾತ್ರೆಯನ್ನು ಆ, ಮಾಡ್ತಾ ಇದ್ದೇವೆ. ಆ ಪಾದಯಾತ್ರೆಯ ಭಕ್ತಿ ಸೇವೆಯನ್ನು ಆ ಪರಮಾತ್ಮ ಬಸವಣ್ಣ, ಚನ್ನಬಸವಣ್ಣವರು ಅವರಿಗೆಲ್ಲ, ನಮಗೆಲ್ಲ ನಾಡಿಗೆ ಒಳಿತನ್ನು ಮಾಡಲಿ ಅಂತ ಆ ಪ್ರ ಅವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ. ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ ಅಂತ ಆಶಿಸುತ್ತೇವೆ.
Chirayu Kannada T V ಹೊಸ ರೂಪ, ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ, ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.